ಬಹಳ ವಿಶಿಷ್ಟ ರೀತಿಯ ಕರಗ ರೂಪದಲ್ಲಿನ ಗಣೇಶನನ್ನು ಪ್ರತಿಷ್ಠಾಪಿಸಿ ಹೋಮವನ್ನು ನಡೆಸುತ್ತಿದ್ದಂತೆ ಮುಂಭಾಗದಲ್ಲಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಇದರಲ್ಲಿ ಅಮ್ಮನೂ ಸಹ ಭಾಗವಹಿಸಿದ್ದರು. ಎಲ್ಲ ಸ್ಪರ್ಧಿಗಳಿಗೂ ಗೌರವ ಸೂಚಿಸಿ ಸನ್ಮಾನಿಸಲಾಯಿತು. ರಂಗೋಲಿಗಳು ಸುಂದರವಾದ ದೊಡ್ಡ ಆಕಾರದ ರಂಗೋಲಿಗಳು ಬಣ್ಣ ಬಣ್ಣಗಳಿಂದ ತುಂಬಿರುವುದೇ ಸುಂದರವಾಗಿದೆ.
ಕುಬೇರಲೋಕಪಾಲಕಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ತಮೇಶಾನಾಂ ಜಗದಸ್ಯ ಕುಬೇರೇಂದ್ರಭೂಷಾನೋಯಮೇಧಸಾಮುದ್ರಕ್ಷಣ ಪಾಯರಸತೆ ಈಶಾನ್ ಲೋಕಪಾಲಕಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಅಭಿಮುಖೇ ಕರೋಮಿ. ಮಧ್ಯೆ ಶ್ರೀಮನ್ ಗೌರಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ನಮಸ್ತೆ ಗಣಪತಯೇ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ. ಜ್ಯೇಷ್ಠರಾಜ ಬ್ರಹ್ಮಣಾಯ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಸ್ಸೇದಸಾದನಂ ಸ್ವಾಹಾ. ಓಂ ಜ್ಞಾನಾಂ ಗಣಪತಿಂ ಭವಾಮಹೇ ಕವಿಂ ಅಸ್ಯಮಾನಸ್ಯ ಗೋತ್ರೋದ್ಭವಸ್ಯ ಓಂ ಫ್ರೆಂಡ್ಸ್ ಅಸೋಸಿಯೇಷನ್ ನಾಮಾಂಕಿತ ಸಂಸ್ಥೆಯ ಸಹ ಸ್ನೇಹಿತವರ್ಗಾನಾಂ
ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಚಲನಚಿತ್ರ ನಿರ್ಮಾಪಕರು ಹಾಗೂ ಸಮಾಜ ಸೇವಕರು ಆದಂತಹ ಶ್ರೀ ಸುರೇಶ್ ಗೌಡರು ಇವರ ಸಾರಥ್ಯದಲ್ಲಿ ಓಂ ಫ್ರೆಂಡ್ಸ್ ತಂಡದ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿ 3 ದಿನಗಳ ಕಾಲ 12ನೇ ವರ್ಷದ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆ ಸಡಗರ ಸಂಭ್ರಮದಿಂದ ಆಚರಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತರಿರುವಂತಹ ಪೂಜ್ಯ ಗುರು ಹಿರಿಯರು, ಸ್ಥಳೀಯ ಭಕ್ತಾದಿಗಳು ಹಾಗೂ ಎಲ್ಲರಿಗೂ ನನ್ನ ಪ್ರಣಾಮಗಳು. ಮಕ್ಕಳೆಲ್ಲರಿಗೂ ಸ್ವಾಗತ.
ಈ ಸುಸಂದರ್ಭದಲ್ಲಿ ಮೊದಲಿಗೆ ನಾನು ಗೌರಿ ಗಣೇಶನನ್ನು ಪ್ರಾರ್ಥಿಸುತ್ತಾ ಕಾರ್ಯಕ್ರಮವನ್ನು ಆರಂಭಿಸೋಣ. ಗ ಗ ಗ ಮ ಗ ರಿ ಸರಿ ಸಾ ನಿ ಸರಿ ನಿ ಸಾ ರಿ ಗ ಸ ಗ ಗ ಗ ಮ ಗ ರಿ ಸರಿ ಸರಿ ಗ ಮ ಗ ರಿ ಗ ಸ ಪ ಸ ನಿ ಸ ರಿ ನಿ ಪ ಸ ಗ ರಿ ರಿ ಗ ರಿ ನಿ ಪ ಸ ಗ ರಿ ಪ the ಪ ಮ ಪ ಮ ಗ ಮ ಗ ರಿ ಸರಿ ಸ ನಿ ಸ ನಿ ಪ the ನಿ ಸ. ಶಕ್ತಿ ಸಹಿತ ಗಣಪತಿಂ ಶಂಕರಾದಿ ಸೇವಿತಂ ವಿರಕ್ತ ಸಕಲ ಮುನಿವರ ಸುರರಾಜ ವಿನುತ ಗುರುಗುಹಂ ಭಕ್ತಾದಿ ಪೋಷಕಂ ಭವಸುತಂ ವಿನಾಯಕಂ ಭುಕ್ತಿ ಮುಕ್ತಿ ಪ್ರದಂ ಭೂಷಿತಗಂ ರಕ್ತಪದಾಂಬುಜಂ ಭವಯಾಮಿ. ಶಕ್ತಿ ಸಹಿತ ಗಣಪತಿಂ ಶಂಕರಾದಿ ಸೇವಿತಂ ವಿರಕ್ತ ಸಕಲ ಮುನಿವರ ಸುರರಾಜ ವಿನುತ ಗುರುಗುಹಂ ರಾಜ ವಿನುತ ಗುರುಗುಹಂ. ಸ ಗ ಸ ಗ ಸ ಗ ಮ ಗ ರಿ ಸ ನಿ ರಿ ನಿ ರಿ ನಿ ರಿ ಗ ರಿ ಸ ನಿ ಸ ಗ ಸ ಗ ಸ ರಿ ಗ ಮ ಪ ಮ ಗ ರಿ ಸ ಗ ರಿ ಸ ನಿ ಸ ಸ ಸ ನಿ the ಪ ಮ ಗ ಮ ಪ the ಸ ನಿ the ಪ ಮ ಪ ಸ ನಿ the ಪ ಪ ಮ ಗ ಮ ಪ the ಮ ಗ ರಿ ಸ ಗ ರಿ ಸ ನಿ ಸ ಸ. ವಂದೇ ಮೀನಾಕ್ಷಿ ತ್ವಂ ಸರಸಿಜಪತ್ರೆ ಪರಮೇ ದುರ್ಗೆ ನತಸುರ ವೃಂದೇ ಶಕ್ತೆ ಗುರುಗುಹ ಪಾಲಿನಿ ಜಲರುಹ ಚರಣೆ ಗುರುಗುಹ ಪಾಲಿನಿ ಜಲರುಹ ಚರಣೆ.
ಕರುಣ್ ಕರುಣ್.
ಇದೀಗ ಗಣೇಶನ ಒಂದು ಹಾಡು. ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಖಾಯ ಗಾನಮತ್ತಾಯ ಗಾನೋತ್ಸುಖಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿ गुरुविक्रमाय गुह्यप्रवराय गुरवे गुणगुरवे गुरुदैत्यकुलक्षेत्रे गुरुधर्म सदाराध्याय गुरुपुत्रपरित्रात्रे गुरुपाखण्डखण्डकाय गीतसाराय गीततत्त्वाय गीतगोत्राय धीमहि गूढगुल्फाय गन्धभक्ताय गोजयप्रदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। ग्रन्थगीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपठवे गेयचरिताय गायकवराय गन्धर्वप्रियकृते गायकाधीनविग्रहाय गङ्गाजलप्रणयवते गौरीस्तनन्दनाय गौरीहृदयनन्दनाय गौरभानुसुताय गौरीगणेश्वराय गौरीप्रणयाय गौरीप्रवणाय गौरभावाय धीमहि गोसहस्ताय गोवर्धनाय गोपगोपाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि श्रीगणेशाय धीमहि। ಇದೀಗ ಜೈ ಶ್ರೀಕೃಷ್ಣ, ಹರೇ ಕೃಷ್ಣ, ಹರಿ ಓಂ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಜೈ ಶ್ರೀ ಗಣೇಶ. ಮತ್ತು ಮುಂದುವರೆಯುವ ವರ್ಷಗಳಲ್ಲಿ ಓಂ ಫ್ರೆಂಡ್ಸ್ ಸಂಘದವರು ಹೀಗೆಯೇ ಭಕ್ತಿ ಶ್ರದ್ಧೆಯಿಂದ ಗಣೇಶೋತ್ಸವವನ್ನು ಮಾಡಲು, ಆಚರಿಸಲು ಗಣೇಶ ಅವರಿಗೆ ಶಕ್ತಿ ಭಕ್ತಿಯನ್ನು ನೀಡಲಿ ಎಂದು ಈ ಗಣೇಶನಲ್ಲಿ, ಈ ಭಗವಂತನಲ್ಲಿ ನಾನು ಪ್ರಾರ್ಥಿಸುತ್ತಾ, ನನಗೆ ಇಷ್ಟು ಹಾಡಲು ಅವಕಾಶ ಮಾಡಿಕೊಟ್ಟಂತಹ ಓಂ ಫ್ರೆಂಡ್ಸ್ ತಂಡದ ಎಲ್ಲ ಕಾರ್ಯಕರ್ತರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಜೈ ಶ್ರೀ ಗಣೇಶ.
Hello. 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 Hello.
ಉದ್ದೇಶ. ನಾವು ಯಾರಾದರೂ ನೀವು ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ನೀವು ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಆ ಥರ ಹೇಳಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಎಲ್ಲರೂ ನಿಮ್ಮ ಪರಿಶ್ರಮನ ಹಾಕಿದ್ದೀರಾ. ಆದ್ರಿಂದ ಎಲ್ಲರಿಗೂ ಗೌರವ ಸೂಚಿಸಬೇಕು ಅನ್ನೋದು ನಮ್ಮ ಉದ್ದೇಶ. ನೀವೆಲ್ಲ ಬಂದು ಸೇರಿ ಈ ಹಬ್ಬ ಆಚರಿಸಿದಾಗಲೇ ಇದಕ್ಕೊಂದು ಕಳೆ. ಹಾಗಾಗಿನೇ ನಿಮ್ಮೆಲ್ಲರನ್ನೂ ಸೇರಿಸಿರೋದು. ಈಗ ನಮ್ಮ ಮುಖ್ಯ ಅತಿಥಿಗಳಾದಂತಹ ಮಂಜಣ್ಣ ಅವರು ವೇದಿಕೆ ಹತ್ರ ಬರಬೇಕು.
ಈ ಎಲ್ಲ ಮಹಿಳಾ ಮಣಿಯರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವರಿಗೆ ಗೌರವ ಸೂಚಿಸಿ ಸನ್ಮಾನಿಸಲಾಯಿತು.
ಇದೆಲ್ಲ ಅಂಟ್ಸೋದ್ ಕೆಲಸ, ಇವ್ರದೆಲ್ಲ ಗಮ್ ಹಾಕೋದ್ ಕೆಲಸ, ಇವ್ರದೆಲ್ಲ ಜೋಡಿಸ್ಕೊಳ್ಳೋದು ಕೆಲಸ.
ನಾನು ತೆಗ್ದಿದ್ದೀನಿ, ಕಳಿಸ್ಕೊಡ್ತೀನಿ. ನಾನು ತೆಗ್ದಿದ್ದೀನಿ, ಕಳಿಸ್ಕೊಡ್ತೀನಿ. ಆ ಹುಡುಗನ ಜೊತೆ ತೆಗ್ದಿದ್ದೀನಿ.